ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ಪೆಷಲ್ ಕನ್ನಡಿಗರಿಗೆ ನಮಸ್ಕಾರ. ಆಮೇಲೆ ನನ್ನ ವೀಡಿಯೋ ಯಾರು ನೋಡ್ತಿದ್ದೀರಲ್ಲ ಅವ್ರಿಗೆ ನನ್ನ ಹಾರ್ಟ್ಲಿ thanks. ನಿಮ್ಮ ವ್ಯಾಲ್ಯೂಬಲ್ ಟೈಮ್ ನನ್ನ ವೀಡಿಯೋ ಕಿಟ್ಟಿದ್ದಕ್ಕಾಗಿ ನಾನು ತುಂಬ thanks ಹೇಳ್ತೀನಿ. ಇವತ್ತು ಹೂಕೋಸಲ್ಲಿ ಬೇಳೆ ಹಾಕಿಬಿಟ್ಟು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಹೂಕೋಸು ಅಂದರೆ ಕ್ಯಾಬೇಜ್ ಅಂತಾರಲ್ಲ, ಅದಕ್ಕೆ ಬೇಳೆ ಹಾಕಿಬಿಟ್ಟು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಹಾಗೆ ಇವತ್ತು ಪೂರಿ ಜಗನ್ನಾಥ ರಥಯಾತ್ರೆ ಇದೆ, ಎಲ್ಲರಿಗೂ ಶುಭಾಶಯ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನು ಒಂದು ಅರ್ಧ ತಾಸು ಮುಂಚೆನೇ ಒಂದು ಸ್ವಲ್ಪ ಒಂದು ಕಪ್ ಆಗೋಷ್ಟು ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೆ. ಒಬ್ಬೊಬ್ಬರು ಹಾಕೋರು ತೊಗರಿಬೇಳೆನೂ ಹಾಕ್ತಾರೆ, ಆಮೇಲೆ ಅದು ಹೆಸರುಬೇಳೆ ಬರುತ್ತಲ್ಲ ಅದನ್ನು ಕೂಡ ಹಾಕ್ತಾರೆ. ಅದು ಚಪಾತಿಗೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಆ ಕಾಲು ಭಾಗದಷ್ಟು ನಾನು ಇದನ್ನು ಕ್ಯಾಬೇಜ್ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಉಪ್ಪು, ಜೀರಿಗೆ ಎಲ್ಲ ಮಿಕ್ಸಿಗೆ ಹಾಕಿ ಖಾರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಹಾಕಿ, ಜಾಸ್ತಿ ಇದಕ್ಕೆ ಎಣ್ಣೆ ಹಾಕಬಾರ್ದು, ಎಣ್ಣೆ ಎಣ್ಣೆ ಬಂದುಬಿಟ್ಟು ತಿನ್ನೋಕ್ಕೆ ಚೆನ್ನಾಗಿರಲ್ಲ ರೀ. ಅದಕ್ಕೆ ನಾನು ಯಾವುದೇ ಅಡುಗೆ ಮಾಡಲಿ ಮೀಡಿಯಮಲ್ಲೇ ಎಣ್ಣೆ ಹಾಕೋದು. ಎಣ್ಣೆ ಕಾದಾದಮೇಲೆ ನೋಡಿ ಇಷ್ಟು ಹಾಕಿದ್ದೀನಿ. ಅಷ್ಟಕ್ಕೆ ಸಾಸಿವೆ ಜೀರಿಗೆ ಹಾಕಬೇಕಿಟ್ಟು. ನಾನು ಒಂದೊಂದೇ ಕಪ್ಪಲ್ಲಿ ಸಾಸಿವೆ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ ಅಂತೆಲ್ಲ ಹೇಳೋಕ್ಕೋಗಲ್ಲ, ಯಾಕಂದರೆ ಮನೇಲಿ ಎಲ್ಲರೂ ಹಾಗೆ ಡಬ್ಬ ಡಬ್ಬಯಿಂದನೇ ತೊಗೊಂಡು ಹಾಕ್ತಿರ್ತಾರಲ್ಲ, ಸೊ ಅಂಥದ್ದು ಫಾರ್ಮಾಲಿಟಿ ಏನೂ ನಾನು ಮಾಡೋಕ್ಕೋಗಲ್ಲ. ನೀವು ಎಲ್ಲರೂ ಮನೇಲಿ ಹಾಗೆ ಮಾಡ್ತೀರಂತ ಅಂದ್ಕೊತೀನಿ. ಯಾರು ಮಾಡಿದರೆ ಕಮೆಂಟಲ್ಲಿ ತಿಳಿಸಿ, ಏನು ಅಥವಾ ಚಿಕ್ಕ ಚಿಕ್ಕ ಕಪ್ಪಲ್ಲಿ ತೊಗೊಂಡು ಮಾಡ್ತೀರಾ ಅಂತಲೂ ಹೇಳಿ. ಹಾಗೆ ನಾನು ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿ ಮತ್ತು ಉಳ್ಳಾಗಡ್ಡಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಬ್ರೌನ್ ಕಲರ್ ಬರೋ ತನಕ ಬಾಡಿಸ್ಬೇಕು. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದು ಎಲೆಕೋಸು ಹಾಕಬೇಕು, ಕ್ಯಾಬೇಜ್ ಹಾಕಬೇಕು. ಚಿಕ್ಕದಾಗೇನು ಕಟ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನಾನು ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ಅದೊಂಥರ ಬ್ರೌನ್ ಆದಮೇಲೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕನೂ ನಾವು ಇದನ್ನು ಕೈ ಆಡಿಸ್ತಿರ್ಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಹೆಂಗೆ ಬರುತ್ತಂದ್ರೆ ಸ್ಮೆಲ್ ಗೋಬಿ ಮಂಚೂರಿ ಸ್ಮೆಲ್ ಬಂದಂಗೆ ಬರುತ್ತೆ, ತುಂಬ ಇಷ್ಟ ಆಗುತ್ತೆ. ನೋಡಿ ಹಿಂಗಾಗಿದೆ ಇದು. ಇವಾಗ ಹಿಂಗೆ ಸ್ಲೋ ಆಗಿಯೇ ಶೇಕ್ ಮಾಡ್ತಾನೇ ಇರಬೇಕು. ಬಿಟ್ಟು ಬಿಟ್ಟು ಕೈ ಆಡಿಸ್ತಾ ಇದ್ದರೆ ಬ್ರೌನ್ ಶೇಪಿಗೆ ಬರುತ್ತೆ. ಮೊದಲೇ ಎಲ್ಲ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದೆಲ್ಲ ಬ್ರೌನ್ ಕಲರ್ ಆದಮೇಲೆ ನೋಡಿ, ವಿಡಿಯೋ ಲೆಂತ್ ಆಗಿದ್ದರೆ ಕ್ಷಮಿಸಬೇಕು ಎಲ್ಲರೂ. ಲೆಂತ್ ಮಾಡಬಾರ್ದು ಅಂದ್ಕೊತೀನಿ, ಹಾಗೂ ಲೆಂತ್ ಆಗೇ ಬಿಡುತ್ತೆ ಇದು. ನೋಡಿ ಈ ಥರ ಎಲ್ಲ ಆಗಬೇಕು.
ಓ ಗಾಡ್. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಇದನ್ನು ಬೆಳ್ಳುಳ್ಳಿ ಪೇಸ್ಟು ಇದು ಹಾಕ್ಕೊಂಡು ಈ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದೆ. ಇದರಲ್ಲೇ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಉಪ್ಪೇನು ಹಾಕಕ್ಕೆ ಹೋಗಲ್ಲ. ಮತ್ತು ಉಪ್ಪು ಹಾಕಲಿಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ ನೀವು, ಇದೊಂಥರ ಬೇರೆ ಫ್ಲೇವರೇ ಕೊಡುತ್ತೆ. ಸೊ ಹಾಗಾಗಿ ನಾನೆಲ್ಲ ಮಿಕ್ಸಿಲಿ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಅರ್ಶಿಣ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ನಮ್ಮದು ಜಾಸ್ತಿ ಸ್ಟ್ರಾಂಗ್ ಇದೆ, ಸೊ ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ ಆ ಬೇಳೆ ಹಾಕಬೇಕು. ಹಾಕೋರು ಇದನ್ನು ಹಾಕ್ತಾರೆ ಅಂದರೆ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. MTRದು ಚೆನ್ನಾಗಿರುತ್ತೆ, ಇದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಗರಂ ಮಸಾಲ ಹಾಕಬೇಕು ನೋಡಿ. ಈ ಥರ ಎಲ್ಲ ಲೋ ಅಂದರೆ ಉರಿ ಜಾಸ್ತಿ ಇಡೋಕೆ ಹೋಗ್ಬೇಡಿ, ಉರಿ ಜಾಸ್ತಿ ಇಟ್ಬಿಟ್ಟು ಅದು ಹೊತ್ತಿದ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಲೋ ಅಲ್ಲೇ ಇಟ್ಕೊಂಡು, ಇದು ಗುರಳ್ ಪುಡಿ ಅಂತಾರೆ ನಮ್ಮ ಕಡೆ ಒಬ್ಬರು, ಚಳ್ ಚಟ್ನಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ನೀವು ಹೇಳ್ರಿ. ಇದನ್ನೊಂದು ಸ್ಪೂನ್, ಇದು ಎಲ್ಲ ಆದಮೇಲೆ ಹಾಕ್ತಾರೆ, ಬಟ್ ನಾನು ಇವಾಗಲೇ ಹಾಕ್ಕೊತಿದ್ದೀನಿ. ಇವಾಗಲೇ ಒಂದು 2 ಸ್ಪೂನ್ ಹಾಕಿದ್ದೀನಿ. ಇದು ಎಕ್ಸ್ಟ್ರಾ ರುಚಿ ಕೊಡುತ್ತೆ ಪಲ್ಯಕ್ಕೆ, ಸೊ ಹಾಗಾಗಿ ಹಾಕಿದ್ದೀನಿ. ಆಮೇಲೆ ಈ ಥರ ಎಲ್ಲ ಆದಮೇಲೆ ನಾವು ಬೇಳೆನ ನೆನೆಸಿಟ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಹಣ್ಣಾಗೋ ತನಕನೂ ನೆನೆಸ್ಬೇಕು. ಆಗ ಒಂದು 10 ಮಿನಿಟ್ಸು 15 ಮಿನಿಟ್ಸು ನೆನೆಸ್ಬಾರ್ದು, ಒಂದು ಅರ್ಧ ತಾಸು ಆದರೂ ನೆನೆಸ್ಬೇಕಂದ್ರೆ ಚಲೋ ಇರುತ್ತೆ. ಇದನ್ನು ಹಾಕ್ತೀನಿ, ಒಂದು ಕಪ್ ಮೇಲಷ್ಟು ಆಗುತ್ತೆ. ನಿಮಗೆ ಎಷ್ಟು ಬೇಕು ನೀವಷ್ಟು ಹಾಕೋರಿ, ಚಲೋ ಇರುತ್ತೆ. ಚಪಾತಿಗಾತಂದ್ರೆ ಹೆಸರು ಬೇಳೆ ಹಾಕ್ರಿ, ಚಲೋ ಇರುತ್ತೆ. ನೋಡಿ ಇಷ್ಟ ಆಗುತ್ತಿದೆ, ಎಷ್ಟು ಮಸ್ತ್ ಕಾಣ್ಸಾಕತ್ತೈತಿ. ಹಂಗೆ ಟೇಸ್ಟ್ ಕೂಡ ಹಾಗೆ ಆಗಿತ್ತು. ಮತ್ತು ಹೊಳ್ಳಿ ಇದಕ್ಕೆ ಏನು ಹಾಕ್ತಾರಪ್ಪ ಅಂತಂದ್ರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ, ಇದು ಶುಂಠಿ ಜೀರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಅದರಲ್ಲೇ ಹಾಕ್ಕೊಂಡಿದ್ದೆ, ಹಾಗಾಗಿ ಹಾಕಕ್ಕೆ ಹೋಗಲಿಲ್ಲ. ಇವಾಗ ಒಂದೇ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಸ್ವಲ್ಪ ಮೊಸರು ಹಾಕಬೇಕು, ಚೆನ್ನಾಗಿರುತ್ತೆ. ಕೊತ್ತಂಬರಿ ಕೂಡ ಅಷ್ಟೇ, ಕೊತ್ತಂಬರಿನೂ ನಾನು ಮಿಕ್ಸಿಲೇ ಹಾಕ್ಕೊಂಡಿದ್ದೆ, ಸೊ ಹಾಗಾಗಿ ಏನೂ ಹಾಕಕ್ಕೆ ಹೋಗಲಿಲ್ಲ. ಅದರಲ್ಲಿ ಹಾಕೊಂಡು ನೀವು ಎಕ್ಸ್ಟ್ರಾ ಬೇಕಂದ್ರೆ ಮೇಲೆ ಇದನ್ನು ಹಾಕೊಂಡು, ನಾನು ಹೇಳಿದ್ನೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾನು ಅದರಲ್ಲೇ ಹಾಕ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು, ಸೊ ಸ್ಕಿಪ್ ಮಾಡಿದೆ, ಜಸ್ಟ್ ನಿಮ್ಗೆ ತೋರಿಸ್ದೆ ಅಷ್ಟೇ. ನಮ್ಗೆ ವಿಡಿಯೋಸ್ ಲೈಕ್ ಆಗಿತ್ತು ಅಂದರೆ ನಿಮ್ಮ ವ್ಯಾಲ್ಯೂಯಬಲ್ ಸಬ್ಸ್ಕ್ರಿಪ್ಷನ್ ಕೊಡಿ ಮತ್ತು ಲೈಕ್ ಕೊಡಿ. ಏನಾದರೂ ಮಿಸ್ ಆಗಿತ್ತು ಅಂತಂದ್ರೂ ಕಮೆಂಟಲ್ಲಿ ಹೇಳಿ ತಿಳಿಸಿ. ನೋಡಿ ಈ ಥರ ಎಲ್ಲ ಆಯಿತು ಇದು. ಇದಕ್ಕೆ ಆಮೇಲೆ ಸ್ವಲ್ಪ ಸ್ವಲ್ಪ ನಾವು ಜಾರಲ್ಲಿ ಹಾಕ್ಕೊಂಡಿರ್ತೀವಲ್ಲ ಖಾರದ್ದು, ಅದರದ್ದೇ ನೀರು ಹಾಕಬೇಕು. ಒಂದು 2-3 ಮಿನಿಟ್ಸು ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಕುದಿಸಿದ್ದಾದಮೇಲೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ನೋಡಿ ಈ ಥರ ಆಗುತ್ತೆ. ಮತ್ತೆ ಒಂದು ನಿಮಿಷ ಹಿಂಗೆ 2 ನಿಮಿಷ ಅಷ್ಟು ಹಿಂಗೆ ಕುದಿಸಿ ಕೈ ಬಿಡಬೇಕು. ನಮ್ಮ ಮನೇಲಿ ನಾವು ಕಡಿಮೆ ಜನ ಇರೋದಕ್ಕೆ ನಾವು 1 ನಿಮಿಷ ಕುದಿಸ್ಬೇಕು. ನಾನು ಹಾಗೆ ಇದ್ರ ಜೊತೆಗೆ ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೆ ನೈಟು. ನೋಡಿ ಜೋಳದ ರೊಟ್ಟಿ ಮತ್ತು ನೋಡಿ ಇವಾಗ ಪ್ಲೇಟಿಗೆ ಹಾಕ್ಕೊಂಡು ಮಸ್ತ್ ಊಟ ಮಾಡ್ಬೋದು. ಎಷ್ಟೊಂದು ಅಷ್ಟು ಹೆಲ್ದಿನೂ ಇರುತ್ತೆ. ಜೋಳದ ರೊಟ್ಟಿ, ಸೌತೆಕಾಯಿ, ಉಪ್ಪಿನಕಾಯಿ ಎಲ್ಲದರ ಜೊತೆ ತಿಂದು. ನಮ್ಮ ಕಡೆ ಅಂತೂ ರೊಟ್ಟಿ ಅಂತ ಊಟನ ಅಲ್ಲ ಅಂತಾರೆ ನೋಡಿರಿ, ನೀವೇನಾರ ಅನ್ರಿ. ಮಂಡ್ಯ ಕಡೆ ಮುದ್ದೆ ತಿಂತಾರೆ, ನಮ್ಮ ಕಡೆ ರೊಟ್ಟಿ ತಿಂತಾರೆ. ಒಂದೊಂದು ಕಡೆ ಒಂದೊಂದು ಹೆಲ್ದಿ ಫುಡ್ಡು. ನಮಗಂತೂ ರೊಟ್ಟಿ ಈ ಥರ ಪಲ್ಯ ಚಟ್ನಿ ಎಲ್ಲ ಇದ್ಬಿಟ್ರೆ ಭಾಳ ಚಲೋ. ಮ್ಯಾಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದು ಬಿಡ್ರಿ, ಮಸ್ತ್ ತಣ್ಣಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you.